ಬಸವಣ್ಣ Basavannavar kavi parichaya. ಬಸವಣ್ಣನವರು ಬಿಜಾಪುರ ಜಿಲ್ಲೆಯ ಬಸವ ಬಾಗೇವಾಡಿ ಗ್ರಾಮದಲ್ಲಿ ಸಾವಿರದ ನೂರ ಮೂವತ್ತ್ನಾಲ್ಕರಲ್ಲಿ ಜನಿಸಿದರು. ಶ್ರೀ ಮಂದರಸ ಮತ್ತು ಮದಲಾಂಬಿಕೆ ಬಸವಣ್ಣನವರ ಅಪ್ಪ ಅಮ್ಮ. ಬಸವಣ್ಣನವರು ಲಿಂಗಾಯತ ಸಮುದಾಯದ ಸ್ಥಾಪಕರು. ಬಸವಣ್ಣನವರು ಎಂಟನೇ ವಯಸ್ಸಿನಲ್ಲಿ ಇದ್ದಾಗ ಅವರಿಗೆ ಜನಿವಾರ ಹಾಕುವ ಆಗದಾಗ ಅವರು ತಮಗಿಂತ ದೊಡ್ಡವಳಾದ ಸಹೋದರಿ ನಾಗಮ್ಮನಿಗೆ ಕೊಟ್ಟರು. ಹೇಳುತ್ತಾರೆ. ಆ ಸಮುದಾಯದಲ್ಲಿ ಹಿರಿಯ ಹಿರಿಯರು ಹಿಂದೂ ಪುರುಷರಿಗೆ ಮಾತ್ರ ಕಟ್ಟಬೇಕು, ಮಹಿಳೆಯರಿಗೆ ಕಟ್ಟುವಂತಿಲ್ಲ ಎಂದು ಹೇಳಿದಾಗ ಪುರುಷರು ಮತ್ತು ಮಹಿಳೆಯರು ಸಾಧ್ಯ ಸಮಾನತೆ ಇರಬೇಕು ಎಂಬ ಭೇದ ಭಾವ ಇರಬಾರದು ಎಂದು ಹೇಳಿ ಮನೆ ಬಿಟ್ಟು ಹೊರಟು ಹೋಗ್ತಾರೆ. ನಂತರ ಬಸವಣ್ಣ ಕೂಡಲ ಸಂಗಮ ತೆರಳುತ್ತಾರೆ. ಸುಮಾರು ಹನ್ನೆರಡು ವರ್ಷಗಳ ಕಾಲ ಕೂಡಲ ಸಂಗಮದಲ್ಲಿ ಅಧ್ಯಯನವನ್ನು ತೊಡಗಿಕೊಳ್ಳುತ್ತಾರೆ. ದೇವರು ಬೇರೆ ಎಲ್ಲೂ ಇಲ್ಲ ಎನ್ನುವನ ನಮ್ಮೊಳಗೆ ಇದ್ದಾನೆ ಎಂದ ಎಂಬ ಬಸವಣ್ಣ ನಂಬಿದರು. ಸುಳ್ಳು ಹೇಳುವುದು, ಕೊಲೆ ಸುಲಿಗೆ, ಪ್ರಾಣಿ ಬಲಿ, ಹಿಂಸೆ ಯಾವುದು ಇಷ್ಟವಾಗುತ್ತಿರಲಿಲ್ಲ ಅವರಲ್ಲಿ. ಇವೆಲ್ಲವನ್ನು ಬಸವಣ್ಣ ವಿರೋಧಿಸುತ್ತಿದ್ದರು. ಬಸವಣ್ಣನವರಿಗೆ ಕ್ರಾಂತಿಯಾಗಿ ಬಸವಣ್ಣ, ಕ್ರಾಂತಿಯೋಗಿ ಬಸವಣ್ಣ, ಮಹಾಮಾನವತಾವಾದಿ ಎಂಬ ಹೆಸರುಗಳು ಕೂಡ ಇದ್ದವು ಕೂಡ ಇವೆ. ಸಮಾನತೆಯ ಕಾಯಕ ತತ್ವಗಳ ಆಚರಿಸುವ ಪಾಲಿಸುವ ಯಾರು ಬೇಕಾದರೂ ಶಿವಶರಣಾಗಬಹುದು ಅನ್ನೋದು ಬಸವಣ್ಣನವರ ದೃಷ್ಟಿಕೋನವಾಯಿತು. ಬಸವಣ್ಣನವರ ವಚನಗಳ ಅಂಕಿತನಾಮ ಕೂಡಲ ಸಂಗಮ ದೇವ. ಕಾಯಕವೇ ಕೈಲಾಸ, ಅಯ್ಯೋ ಎಂದ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ, ಹೀಗೆ ಹಲವು ವಚನಗಳು ಹೇಳುತ್ತಾ ಇದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ವಚನಗಳ ಮೂಲಕ ಅರ್ಥಪೂರ್ವವಾದ ಕೊಡುಗೆ ನೀಡಿದ್ದಾರೆ ಬಸವಣ್ಣನವರು. ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ವಚನಗಳನ್ನು ಸಂಗ್ರಹ ಮಾಡಲಾಗಿದೆ. ಸಮಾನತೆ ಇರಬೇಕು ಎಂದು ಬಸವಣ್ಣನವರು ಸಾವಿರದ ಒಂಬೈನೂರಲ್ಲಿ ಕೂಡಲ ಸಂಗಮ ದೇವ ನಿಧನ ಹೊಂದಿದರು. ಹೊಂದಿದರು.